ಎಂಟಿ ಮಕ್ಕಳು ಎಲ್ಲ ಇರ್ತಾರೆ ಎಂಟಿ ಮಕ್ಕಳಿದ್ದು ಕೂಡ ಇವ್ರನ್ನ ನೋಡ್ಕೊತ ಇಲ್ಲ ಇವರು ಬೀದಿಲಿ ಮಲಗಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ ಇವರು ಪ್ರತಿದಿನ ಬಂದ್ಬಿಟ್ಟು ಬಹಳ ಟಾರ್ಚರು ನನ್ನ ಮನೆಗೆ ಹೋಗಬೇಕು ನನ್ನ ಹೆಂಡತಿ ನೋಡಬೇಕು ನನ್ನ ಮಕ್ಳು ನೋಡಬೇಕು ಜೊತೆಗೆ ನಮ್ಮ ಅಕ್ಕ ಇದ್ದಾರೆ ನಮ್ಮ ಮಕ್ಕನ ಹತ್ರ ಸುಮಾರು ಒಂದು ಎರಡು ಮೂರು ದಿವಸದ್ದು ಟ್ಯಾಬ್ಲೆಟ್ ನ ನುಂಗ್ದೇನೆ ಹಂಗೆ ಇಟ್ಕೊಂಡು ಎಲ್ಲ ಒಟ್ಟಿಗೆ ನುಂಗ್ಬಿಟ್ಟಿದ್ರು ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಮೊದಲನೇದಾಗಿ ಕೆಲವು ತಿಂಗಳ ಹಿಂದೆ ಇವರು ಶಿವಕುಮಾರ್ ಅಂತ ಸುಕುಮಾರ್ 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 ಅಂದ್ಬಿಟ್ಟು ಇವರು ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ರಸ್ತೆಯಲ್ಲಿ ಸುಮಾರು ದಿವಸಗಳಿಂದ ಸುಮಾರು ಹದಿನೈದು ಇಪ್ಪತ್ತು ದಿವ್ಸಗಳಿಂದ ಮಲಗ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರು ಒಬ್ಬರು ಕರ್ಕೊಂಡ್ ಬಂದಿರ್ತಾರೆ ಇವರಿಗೆ ಹೆಂಟಿ ಮಕ್ಳು ಎಲ್ಲ ಇರ್ತಾರೆ ಹೆಂಡತಿ ಮಕ್ಳಿದ್ದು ಕೂಡ ಇವ್ರನ್ನ ನೋಡ್ಕೊತಾ ಇಲ್ಲ ಇವ್ರು ಬೀದಿಲಿ ಮಲಗಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ ಇವ್ರು ಹಿಂದೆಗಡೆ ಸಾವಿರ ಕತೆಗಳಿದೆ ಆ ಕತೆಗಳೆಲ್ಲ ಕೇಳ್ತಾ ಹೋದ್ರೆ ನನಗೆ ಏನು ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನಗಂತೂ ಗೊತ್ತಿಲ್ಲ ಬಟ್ ಸಾಕಷ್ಟು ದಿನಗಳಿಂದ ನಮ್ಮ ಆಶ್ರಮದಲ್ಲಿ ಊಟ ತಿಂಡಿ ಬಟ್ಟೆ ಕೊಟ್ಟು ನೋಡ್ಕೊಳ್ತಾ ಇದ್ದೀವಿ ಬಟ್ ಆದರೆ ಇವರು ಪ್ರತಿದಿನ ಬಂದ್ಬಿಟ್ಟು ಭಾಳ ಟಾರ್ಚರು ನನ್ನ ಮನೆಗೆ ಹೋಗಬೇಕು ನನ್ನ ಹೆಂಡತಿ ನೋಡಬೇಕು ನನ್ನ ಮಕ್ಕಳು ನೋಡಬೇಕು ಜೊತೆಗೆ ನಮ್ಮ ಅಕ್ಕ ಇದ್ದಾರೆ ನಮ್ಮ ಅಕ್ಕನ ಹತ್ರ ಕಳಿಸ್ಕೊಡಿ ಅಂತೇಳ್ಬಿಟ್ಟು ಸಿಕ್ಕಾ ಬಟ್ಟೆ ತೊಂದರೆ ಕೊಡ್ತಾಯಿದ್ರು ಇನ್ನೂ ಒಂದು ಹೇಳಬೇಕು ಅಂದರೆ ನಾವು ಎಲ್ರಿಗೂ ಇಲ್ಲಿ ಟ್ಯಾಬ್ಲೆಟ್ಸ್ ಕೊಡ್ತೀವಮ್ಮ ಊಟ ಆದಮೇಲೆ ನುಂಗ್ಲಿ ಅಂತ ಸೊ ಇವರು ಏನು ಮಾಡಿದ್ರು ಅಂದರೆ ಸುಮಾರು ಒಂದು ಎರಡು ಮೂರು ಟ್ಯಾಬ್ಲೆಟ್ ಟ್ಯಾಬ್ಲೆಟ್ನ ನುಂಗ್ದೇನೆ ಹಂಗೆ ಇಟ್ಕೊಂಡು ಎಲ್ಲ ಒಟ್ಟಿಗೆ ನುಂಗ್ಬಿಟ್ಟಿದ್ರು ಇವರು ಸೊ ಯಾಕೆಂದ್ರೆ ಈ ಥರ ಏನಾದರೂ ಮಾಡಿದ್ರೆ ಆಶ್ರಮಕ್ಕೆ ಅಂದರೆ ಮನೆ ಕಳಿಸ್ಕೊಡ್ತಾರೆ ಅಂತ ನೋಡಿ ಸಮಾಜ ಸೇವೆ ಮಾಡೋದು ಎಷ್ಟು ಕಷ್ಟ ಅಂದರೆ ಪ್ರತಿಯೊಂದು ಕ್ಷಣ ನಾವು ಕಣ್ಗಾವಲಾಗಿ ಅವ್ರನ್ನ ಕಾಯ್ತಾ ಕೂತ್ಕೋಬೇಕು ಇವ್ರು ಈ ರೀತಿ ತೊಂದರೆ ಕೊಡ್ತಾರ ನೋಡಿ ಭಾಳ ಬೇಜಾರಾಯ್ತು ಮತ್ತು ಜೊತೆಗೆ ಅವ್ರ ಮನೆಯವ್ರಿಗೂ ಫೋನ್ ಮಾಡಿದೀವ್ರು ಆ ಮಗನ್ಗೆ ಮತ್ತೆ ಅವರ ಹೆಂಡತಿಗೆ ಅವರಂತೂ ಕಂಪ್ಲೀಟ್ ಆಗಿ ಇವ್ರನ್ನ ನಿರಾಕರಿಸಿದ್ದಾರೆ ಇವ್ರು ಯಾವುದೇ ಕಾರಣಕ್ಕೂ ನಾವು ಕರ್ಕೊಂಡು ಹೋಗೋಕೆ ರೆಡಿ ಇಲ್ಲ ಅವ್ರು ಏನಾದರೂ ನಮ್ಗೇನು ವಿಷಯ ತಿಳಿಸೋ ಅವಶ್ಯಕತೆನೆ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟಿದ್ದಾರೆ ಈಗ ಕೊನೆಯದಾಗಿ ನನಗೆ ಅವರ ಅಕ್ಕವರು ಇವರ ಜೊತೆಲಿ ಹುಟ್ಟಂತ ಅಕ್ಕವರು ಮತ್ತೆ ಅವರ ಇವರು ಏನಾಗಬೇಕು ಮಾವ ಅವ್ರು ಬಂದಿದ್ದಾರೆ ಕರ್ಕೊಂಡು ಹೋಗ್ತೀವಿ ಅಂತ ಅಮ್ಮ ಇವರು ಈ ರೀತಿ ಮಾಡೋದು ಸರಿನಾ ತಪ್ಪಾ ಹಾ ಈಗ ನಾವು ಯಾರಿಗಂತ ಜವಾಬ್ದೋಗಿ ಕೊಡಕ್ಕಾಗತ್ತೆ ಇವ್ರೊಬ್ರೇ ಆದ್ರೆ ಇವ್ರೊಬ್ರನ್ನ ಕೂತ್ಕೊಂಡು ನೋಡ್ಕೊಬೋದು ಇವಾಗ ಇವರು ಮನೆಯವ್ರ ಯಾರು ಕರ್ಕೊಂಡೋಗಕ್ ರೆಡಿ ಇಲ್ಲ ಅಮ್ಮ ನೀವೇನ್ ಮಾಡಕ್ಕೆ ಏನ್ ಮಾಡ್ತೀರಾ ಯಾಕಂದ್ರೆ ಪಾಪ ನೀವು ಮಾಡ್ಬೇಕಾದ ಅಗತ್ಯ ಇಲ್ಲ ಯಾಕಂದ್ರೆ ಅಣ್ಣ ಅದನ್ನ ಮಾಡ್ಬೇಕು ತಂಗಿಗೆ ಅಥವಾ ಅಕ್ಕಂಗೆ ಏನೋ ಅವ್ರು ಮಾಡಬೇಕು ಈಗ ನೀವೇ ಅವ್ರಿಗೆ ಸಹಾಯ ಮಾಡುವಂಥ ಪರಿಸ್ಥಿತಿ ಬಂದಿದೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಕರ್ಕೊಂಡು ಹೋಗ್ತೀರಾ ನಾಳೆ ಮತ್ತೆ ಏನಾದರೂ ಸಮಸ್ಯೆ ಆಗಮ್ಮ ಇವಾಗ ನಾನು ಅವ್ರಿಗೆ ಫೋನ್ ಮಾಡಿದ್ದೆ ಇವ್ರ ಹೆಂಡತಿಗೆ ಮತ್ತೆ ಮಗನಿಗೆ ಅವ್ರು ಕಂಪ್ಲೀಟ್ ಆಗಿ ಕರ್ಕೊಂಡು ಹೋಗೋದಿಲ್ಲ ನಾವು ಅಂತ ಹೇಳ್ತಿದ್ದಾರೆ ಸೊ ಈಗ ನಾವು ಸ್ಟೇಷನಿಂದ ಲೆಟ್ರ್ ಮಾಡಿ ಕಳಿಸಿದಾರಮ್ಮ ಆ ಲೆಕ್ಕ ಪ್ರಕಾರವಾಗಿ ಆ ಲೆಟ್ರ್ ಪ್ರಕಾರವಾಗಿ ನಿಮ್ಮ ಹತ್ರ ನಾವು ಲೆಟ್ರ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೀವಿ ಇನ್ನು ಮೇಲೆ ಏನೇ ಆದರೂ ನಿಮ್ಮ ಜವಾಬ್ದಾರಿ ಆಂ ಅಣ್ಣ ಹೇಗಿದ್ರಿ ಆಶ್ರಮದಲ್ಲಿ ಚೆನ್ನಾಗಿದೆ ಅಲ್ವ ಏನು ಚೆನ್ನಾಗಿ ವೀಡಿಯೋದಲ್ಲಿ ಹೇಳೋದಲ್ಲ ಚೆನ್ನಾಗಿದೆ ಅಂತ ಅಲ್ಲ ನನಗೆ ಅದು ಯಾವುದೂ ಅನಿಸಿಲ್ಲ ನೀವು ಚೆನ್ನಾಗಿದ್ದೀನಿ ಅಂತ ನನಗಿಲ್ಲಿ ತಲೆ ಕೆಟ್ಟ ಯಾರು ಎಲ್ಲ ಜನಗಳು ಅರ್ಥ ಪೋತ್ಬರಲ್ಲ ಸಾವಿರ ಜನ ಸಾವಿರ ಮಾತಾಡ್ತಾರೆ ರೀ ಬುದ್ಧಿ ಎಲ್ಲ ಹೋಗುತ್ತೆ ಯಾವ ತಲೆ ಕೆಟ್ಟು ಬಂದಿರ್ತೀವಿ ನೋಡೋಣ ಒಳ್ಳೆ ರೀತಿ ಹೇಳಿದ್ರೆ ಒಳ್ಳೆಯ ಚೆನ್ನಾಗಿ ಹಾಂ ನೋಡಿದ್ರೆ ಗೊತ್ತಾಗಲ್ಲ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟಿದ್ದು ಅಂತ ನಾನು ಬಂದು ನಾಲ್ಕು ದಿವಸಕ್ಕೆ ತಲೆ ನಾನೇ ಅಲ್ಲಿ ಬೇಜಾರು ನೀರಾ ಇಲ್ಲೇನಾಗಿ ಹೆಚ್ಚು ಕಮ್ಮಿ ಆಗಿದ್ರೆ ನಾನು ತಾಣ ಜೈಲ್ಗೆ ಹಾಕ್ತಿರೋಲ್ಲ ಏನ್ ಮಾಡೋದು ನಾವ್ ಹೋಗಬೇಕಾ ಊಟ ಆಯ್ತು ನಾನು ಮಾಡಿ ತಪ್ಪ ಆಯ್ತು ಅಲ್ಲ ತಪ್ಪು ಆಯ್ತು ಅಂತ ಈಸಿಯಾಗಿ ಹೇಳ್ಬಿಟ್ರಿ ನಾನು ಅದನ್ನ ಚೆಂದ ಬಿಡ್ತೀನಿ ದೊಡ್ಡ ವಿಷಯ ಅಲ್ಲ ಏನಾನ ಆಗಿ ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಹೆಂಚಿ ಮಕ್ಳು ಜೈಲ್ಗೆ ಹೋಗಬೇಕ ಅಥವಾ ಬೀದಿಲಿ ಇರ್ಬೇಕು ನಾನು ಜೈಲ್ಗೆ ಹೋಗ್ಬೇಕಾ ಕರ್ಕ ಬಂದಿ ರೋಡಲ್ಲಿ ಮಲಗಿರ್ತೀರ ಕೇಳಿ ಒಂದು ನಿಮಿಷ ಊಟ ಕಮ್ಮಿ ಮಾಡಿದೀವಾ ಬಟ್ಟೆ ಕಮ್ಮಿ ಮಾಡಿದೀವ ಟೈಮ್ ಟೈಮಿಗೆ ಮಾತ್ರೆ ಬರ್ತಾ ಇದೀವ ನೀವು ಬಿಸ್ನೆಸ್ ಸ್ಥಾನ ಇದೆಯಾ ಎಲ್ಲ ಇದೆ ನೆಮ್ದಿನ ನಾನೇ ಕೊಡ್ಬೇಕಾ ಇಲ್ಲ ನಮ್ದಿ ನಾವೇ ತಗೋಬೇಕು ಮತ್ತೆ ಅದನ್ನ ಆ ಕೆಲಸ ನೀವ್ ಮಾಡ್ಬೇಕು ಅದನ್ನು ಮನೆ ಕೇಳಿದ್ರೆ ನಾನು ತಂದು ಕೊಡ್ತೀವಿ ಇಲ್ಲ ತಗೊಳತ್ ನಮ್ಗೆ ಬರ್ಲಿಲ್ಲ ನಾ ರಾತ್ರಿ ನಾನು ನಿಮ್ಮ ಸುಮ್ಮನೆ ನಿಮ್ಮ ಹತ್ರ ಹೇಳಿಲ್ಲ ನೀವು ಒಂದ್ಸತಿ ಹೇಳ್ದೆ ನೋಡಿ ಏನೋ ಏನಪ್ಪಾ ನಿಮ್ಮ ಪ್ರಾಬ್ಲಮ್ ಅಂತ ಅಲ್ಲ ನೀವು ರಾತ್ರಿ ಎಲ್ಲ ಲೈಟ್ ಹಾಕೊಂಡು ಓಡಾಡಿದ್ರೆ ಕೆಲವರು ಮಾತಾಡ್ತಾರೆ ಮಾತಾಡ್ತಾರ ಏನ್ ಮಾಡಾಕ ಈಗ ಮನೇಲಿ ಎಂಟಿ ಮಕ್ಕಳೇ ಸಹಿಸ್ಕೊಳ್ಳಲ್ಲ ರೀ ಬೇರೆ ಸಹಿಸ್ಕೊಳ್ತಾರ ನೀವು ಕಟ್ಕೊಂಡಿರೋ ಎಂಟಿ ನೀವು ಜನ್ಮ ಕೊಟ್ಟಿರೋ ಮಗನೇ ನಿಮ್ಮ ಕಷ್ಟ ನೀವು ನೀವು ಕೂಡ ತೊಂದ್ರೆ ಸೈಜ್ ಇಲ್ಲಿ ನೂರ್ ಜನ ಇರೋ ಜಾಗದಲ್ಲಿ ಸೈಸ್ ಕೇಳ್ತಾರ್ಟ್ ಮಾಡ್ಕೊಂಡು ಹೋಗ್ಬೇಕು ನಾನು ಅಕ್ಕವ್ರು ಹೇಳೋದು ನೀವು ಹೇಳಿದ್ರೆ ನಾನು ಸಿ ಸಿ ಕ್ಯಾಮ್ರ ಚೆಕ್ ಮಾಡ್ತಾ ಇದ್ದೆ ನಾನು ಆತರ ಏನೂ ಮಾಡಿಲ್ಲ ಆತರ ಅಂದ್ರೆ ಸ್ಟಾರ್ಟಿಂಗ್ ಅಲ್ವಾ ನಿದ್ದೆ ಬರ್ತಾ ಇರ್ಲಿಲ್ಲ ನಮಗೆ ರೀಚ್ ಅಷ್ಟು ಹೋಗೋದಕ್ಕೆ ಎದ್ದು ಹೋಗ್ತಾ ಇದ್ದು ಹೋಗಿದ್ದಾಗ ಏನ್ ಗೊತ್ತಾ ಇದಾಗ ಸಾವಿರ ಜನ ಒಂದು ಮಾತಾಡ್ತಾರೆ ಅದೆಲ್ಲ ನಾವು ತಲೆ ಕಟ್ಕೊಡಕ್ ಆಗಲ್ಲ ನಮ್ಮನ್ನೇ ಬೈತಾರೆ ನಿಮ್ಮನೇನ್ ಬಯೋದು ನಮ್ಮನೆ ಬೈತಾರೆ ನನ್ಗೆ ಹೇಳಿದಾರ ಅದೇ ಅದೇ ನನ್ ತಲೆ ಕೆಡ್ತೀರಾ ಇರ್ಲಿ ಬೈಯೋರ್ ಇರ್ಬೇಕು ಬೈತಾ ಇರ್ಬೇಕು ಎಲ್ಲ ಒಂದೇ ತರ ಇದ್ರ ಎಲ್ಲ ಬೊಗಳ್ತಾ ಇರ್ಬೇಕು ನಾವ್ ಅದನ್ನ ಕೇಳಿಸ್ಕೊಂಡ್ ಬೈತಾ ಇರ್ಬೇಕು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೋದು ಸ್ನೇಹಿತರೆ ನೀವು ನೋಡಿದ್ರಲ್ಲ ಇವಾಗ ಅವರ ಪರ್ಸ್ನಲ್ ಪ್ರಾಬ್ಲಮ್ ಸಾವಿರ ಇದೆ ಅದನ್ನ ನಾನು ಹೇಳಕ್ಕೆ ಇಷ್ಟಪಡಲ್ಲ ನಂಗೆ ಅದ್ರ ಅವಶ್ಯಕತೆನೂ ಇಲ್ಲ ಈಗ ಇಲ್ಲಿರಕಂತೂ ಅವ್ರಿಗೆ ಇಷ್ಟ ಇಲ್ಲ ಆಶ್ರಮದಲ್ಲಿ ಇರೋಕೆ ಇಷ್ಟ ಇಲ್ವಂತೆ ಹಾಗಾಗಿ ಕೊನೆದಾಗ ಹೇಳ್ಬೇಕಂದ್ರೆ ನಮ್ಮ ಆಶ್ರಮ ಅವ್ರಿಗೆ ಇಷ್ಟ ಆಗಿಲ್ಲ ಅಷ್ಟೇ ಬೇರೆ ಬೇಡ ಬೇಡಕತ್ತೆ ನಮ್ಮ ಆಶ್ರಮ ಅವ್ರಿಗೆ ಇಷ್ಟ ಆಗಿಲ್ಲ ಇನ್ನೂ ಎಲ್ಲಾರು ಸ್ವಲ್ಪ ಎ ಸಿ ಜಿ ಸಿ ಐಫೈ ಇರೋ ಆಶ್ರಮಕ್ಕೆ ಅವ್ರನ್ನ ಕಳ್ಸಿ ಅವರು ಗೊತ್ತಿಲ್ಲ ನನಗೆ ಸೊ ಇಲ್ಲಿಂದ ಅವ್ರನ್ನ ಅವರ ಸೇಫ್ ಆಗಿ ಅವರ ಫ್ಯಾಮಿಲಿ ಕೈ ಒಪ್ಪಿಸ್ತಾ ಇದ್ದೀನಿ ಸರ್ ನನ್ನ ಕೈಲಿ ಎ ಸಿ ಹಾಕ್ಸೋಕ್ಕಾಗಲಿ ಸಪ್ರೇಟ್ ರೂಮ್ ಕೊಡೋಕ್ಕಾಗಲಿ ಶಕ್ತಿ ಇಲ್ಲ ನನ್ನ ಕೈಲಾಗಿ ಮಾಡಿದ್ದೀನಿ ಮೇ ಬಿಟ್ಟು ಕರ್ಕೊಂಡೋಗ್ಬೇಕು ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಇಲ್ಲ ನೀವೇನು ಹೇಳಕ್ ಇಷ್ಟಪಡ್ತೀರಾ ನಾನು ವಿಡಿಯೋ ನೋಡಿ ಬಂದು ಏನಂತಂದ್ರೆ ಇದೇ ಬಂದು ಇದು ಬಂದ್ಮೇಲೆ ಹೀಗೆ ಗೊತ್ತಾಗ ಗೊತ್ತಾಗ ಬೇರೆ ಏನು ಗೊತ್ತಿಲ್ಲ ಆಮೇಲೆ ಏನಂದ್ರೆ ಈ ಥರ ಮಾತ್ರೆ ತಗೊಂಡು ಇದರ ವಿಷಯ ಅದು ಗೊತ್ತಾಗಲಿಲ್ಲ ಬನ್ನಿ ಹೋಗಿ ನಾನು ಮಾಡ್ತೀರಾ ಸರಿ ಅನ್ಸಿದ್ರೆ ಆಶ್ರಯ ಕೊಡೋದು ಇವಂಗಂದ್ರೆ ಇವ್ರ ಅಕ್ಕವರ ಬಾಪ ಬರೋಣ ಅಂದ್ರೆ ನಾನು ಇದ್ದಡಾರ್ ಅಂಗಡಿ ಹಾಕೊಂಡು ಬನ್ನಿ ಹೋಗಿ ಅಂತ ಗೊತ್ತಿಲ್ಲ ಒಳ್ಳೇದ್ ಮಾಡಿದಿರಮ್ಮೆ ಇವ್ರ ಪರಿಸ್ಥಿತಿಗಳು ಗೊತ್ತಿಲ್ಲ ಇವ್ರು ಬಂದಾಗ ಏನು ಹಿಂದೆ ಗೊತ್ತಿರಲ್ಲ ಅಣ್ಣ ಈಗ ಬಂದಾಗ ಆಶ್ರಯ ಕೊಟ್ಟಿರ್ತೀವ ಅಷ್ಟೇ ಸ್ಟೇಷನ್ ಲೆಟರ್ ಕೊಟ್ಟಿರ್ತಾರೆ ನಾವು ಕೊಡ್ತೀವಿ ಒಳ್ಳೆಯವರ ಕೆಟ್ಟವರ ಅಂತ ಡಿಸೈಡ್ ಮಾಡಿ ಸೇರಿಸ್ಕೊಳ್ಳೋಕ್ಕಾಗಲ್ಲ ಇವರು ಇಲ್ಲಿ ಕೆಟ್ಟವರು ಬರ್ತಾರೆ ಒಳ್ಳೆಯವರು ಬರ್ತಾರೆ ಬೈಯೋರು ಬರ್ತಾರೆ ಒಗ್ಗಳವರು ಬರ್ತಾರೆ ಎಲ್ಲ ಥರನೂ ಬರ್ತಾರೆ ಅವನ್ನೆಲ್ಲ ಸರಿಪಡಿಸ್ಕೊಂಡು ನಮ್ಮ ಕೆಲಸ ನಾವು ಮಾಡ್ತಾ ಹೋಗ್ತೀವಿ ಈ ಪ್ರತಿ ಕ್ಷಣ ಇವ್ರಿಂದನೇ ಕುತ್ಕೊಳ್ಳೋಕ್ಕಾಗಲ್ಲ ನಮ್ಮ ಅಪ್ಪ ಕುಬೇರನೂ ಅಲ್ಲ ನಂಗೆ ಅಷ್ಟು ದೇವರು ಕೊಟ್ಟು ಇಲ್ಲ ಆದರೆ ನನಗೆ ಅರ್ಥ ಆಗಿದ್ದು ಸತ್ಯ ಏನಂದರೆ ಮನುಷ್ಯನಿಗೆ ನೀವು ಅಮೃತ ತೇನ್ಬಿಟ್ಟು ಬಾಯಿ ಬೈದ್ರೂ ಒಂದು ಒಳ್ಳೆ ಒಂದು ಒಳ್ಳೇದು ಹೇಳಲ್ಲ ಅವರು ಕಾಲದ ಮೇಲೆ ಸತ್ಯ ಅರ್ಥ ಆಗಿದೆ ಹೋಗ್ತೀರಾ ಅಣ್ಣ ನೀವು ಮನೆಗೆ ಅಂತ ಬಂತು ಎಲ್ಲೋಗ್ತೀರಾ ನನಗೆ ಮಾಮೂಲಿ ಕೆಲಸ ಇದೆಯಣ್ಣ ಏನು ಕೆಲಸ ದಸರಾ ಹಬ್ಬ ಆಮೇಲೆ ಬಂದು ಮಾಮೂಲಿ ರಸೇ ನೀವು ಆಗಲ್ಲ ಏನು ಕೆಲಸ ಮಾಡ್ತೀರ ನೀವು ರಸೇನೆ ಹಾಕ್ಕೊತೀನಿ ನಾನು ಅದೇ ಹೇಳಿದ್ದು ಅದನ್ನ ಹಾಕಲಕ್ಕೆ ಕಷ್ಟ ಐತೆ ಏನು ಕೆಲಸ ಮಾಡ್ತೀರ ಏನೋ ನನ್ನ ಜೀವನಕ್ಕೆ ಸೆಟೊಟಿ ಕೆಲಸನೋ ಏನೋ ಮಾಡ್ಕೊಂಡು ಮೊದ್ಲೇ ಮಾಡ್ಬೋದಾಗಿತ್ತಲ್ಲ ಮತ್ತೆ ನೋಡೋಣ ಮಲತಿದ್ರೆ ಅಲ್ಲಿ ಸೇರ್ಸ್ಕೊಂಡಿಲ್ಲ ಎಲ್ಲ ಕೇಳ್ಬಿಟ್ಟು ರೆಡಿ ಮಾಡಿದ್ದೆ ಬಾದ್ಮೇಲೆ ಬನ್ನಿ ಅಂತ ಹೇಳಿದ್ರು ನಮ್ಮ ನಿಜಮಾನ ಮಕ್ಕಳೇ ಹೇಳಿದ್ರು ಆದ್ಮೇಲೆ ಬಂದ್ಬಿಡಿ ಆಫೀಸಲ್ಲೇ ಆರ್ ಟಿ ಹೋಗುವ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ನಿಮ್ಮ ಇಷ್ಟ ಇಲ್ಲಿ ಊಟ ಇರಲಿಲ್ಲ ಬಟ್ಟೆ ಇಲ್ಲ ಅದು ಅದ್ರ ಬಗ್ಗೆ ನಾನೇನು ತಪ್ಪು ಹೇಳ್ತಾ ಇಲ್ಲ ಟೈಮ್ ಟೈಮ್ ಸರಿಯಾಗಿ ಊಟ ಕಾಫಿ ಇಟ್ಟು ಚೆನ್ನಾಗಿತ್ತು ಹ್ಞೂ ಇನ್ನೇನ್ ಬೇಕಿತ್ತು ನನ್ಗೆ ಇನ್ನೇನು ಬೇರೆ ಅಭ್ಯಾಸ ಇಲ್ಲ ಈಗ ಆಯ್ತು ಅವ್ರ ಹೆಂಡತಿ ಮಕ್ಕಳು ಕೆಲ್ಸ ಕಡಿ ಇಲ್ಲ ಪಾಪ ಅವರು ಎಲ್ಲಿಂದ ದುಡ್ಕ ಬಂದಾಗ್ತಾರೆ ಅವರು ಅತ್ತ ಅವ್ರಿಗೆಷ್ಟು ಏಜ್ ಇವಾಗ ನಾನು ಅಲ್ಲಿ ಇರಲ್ಲಣ್ಣ ಕೆಲಸ ಕೇಳ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೆ ಇಟ್ಕೊಂಡಿದ್ದೆವ್ ಅಷ್ಟೊಳಗಿ ಇರ್ತಾರ ಅವ್ರು ಅಲ್ಲೂ ಇರಲ್ಲ ಅಂದ್ರೆ ಇವಾಗ ಕರ್ಕೊಂಡು ಹೋಗೋದು ಅವ್ರು ಅವ್ರ ತಲೆ ಮೇಲೆ ಬರಲ್ವಾ ನಾನು ಅಲ್ಲಿಗೆ ಹೋಗಲ್ಲ ಆಫೀಸಲ್ಲಿ ಮತ್ತೆ ಮತ್ತೆ ಹೋಗ್ಬೇಕು ಅವರು ಎರಡು ದಿವಸ ಕೆಲಸ ಸಿಗೋರ್ಗು ಅಲ್ಲಿಗೆ ಹೋಗ್ಬಿಡ್ತೀವಿ ಕೆಲಸ ರೆಡಿ ಈಗ ಅವ್ರು ಕರ್ಕೊಂಡು ಹೋಗ್ತಾರೆ ನಿಮ್ಮ ಹೆಂಡತಿ ಮಕ್ಳು ಅವ್ರ ಮನೆಗೆ ಹೋಗೋರು ಅಂತ ಅನ್ಕೋತಾರೆ ಈಗ ಅವ್ರ ತಲೆ ಮೇಲೆ ಬರಲ್ವಾ ಬರೋದ್ ಹಂಗೇನೆ ಈಗ ಹಂಗೇನೆ ಈಗ ಬರೋದ್ ಹಂಗೇನೆ ಈಗ ಅದೇ ಇವ್ರ ಕಾಯಿಲೆ ಬತ್ತೈತೆ ನಾನು ಅಲ್ಲೂ ಇರಲ್ಲ ಅಂತ ಅಲ್ಲೂ ಇರಲ್ಲ ಅಂದ್ಮೇಲೆ ಏನಕ್ಕೆ ಹೋಗ್ಬೇಕು ಬರೋದಿಲ್ಲ ಊಟ ತಿಂಡಿ ಸಂಬಳ ತಗೊಂಡು ಏನ್ ಮಾಡ್ತೀರಿ ಈಗ ಕೆಲ್ಸಕ್ಕೆ ಹೋಗೋದು ಯಾಕಣ ಒಟ್ಟೆ ತಿಂಡಿ ತಿನ್ನಕ್ಕೆ ತಿಂಡಿ ತಿನ್ನಕ್ಕೆ ಎಲ್ಲ ನಂತರ ನಂಟರುಗಳ ಜೊತೆಲಿ ಇರೋದಕ್ಕೆ ಅಲ್ವಾ ಇಲ್ಲಿ ಟೈಮ್ ಟೈಮ್ಗೂ ವೆರೈಟಿ ವೆರೈಟಿ ಫುಡ್ ಸಿಗುತ್ತಲ್ಲ ಮತ್ತೆ ಕೆಲ್ಸಕ್ಕೆ ಹೋಗಬೇಕು ನೀವು ನನ್ನ ಮೊಮ್ಮಕ್ಳು ಅಮ್ಮ ಎಲ್ಲ ಇದಾರಲ್ಲ ನಾವು ಯಾವ ಮೊಮ್ಮಕ್ಳು ಮೊಮ್ಮಗು ಇದೆಯಲ್ಲ ಇಲ್ಲ ಮೂರು ವರ್ಷ ಹುಡುಗಿದ್ವಿ ಮಗಳಿಲ್ಲ ತೀರೋದು ಹೇಳ್ದಲ್ಲ ಅವನು ಒಬ್ಬ ಇಲ್ಲ ಅಂದ ಮೇಲೆ ಏನು ಮೂರ ಸುಳ್ಳು ಹೇಳ್ಬೋದು ಈಗ ಒಬ್ಬ ಕೆಟ್ಟವ್ ಅಂತಂದ್ಮೇಲೆ ಅವ್ನು ಕೆಟ್ಟವ್ನ ಮಾಡೋದಕ್ಕೆ ಎಷ್ಟು ಪ್ರಕಾರ ಸುಳ್ಳು ಹೇಳ್ಬೋದು ನೀವು ನೋಡಿಲ್ಲ ನಾನೇ ನೋಡಿದೀನಿ ನಾನೇ ನೋಡ್ತಾ ಇಲ್ಲಿ ಮತ್ತೆ ಹದಿನೈದು ನಾನು ಒಂದು ತಿಂಗಳಿಂದ ನೋಡ್ತಾ ಇದ್ದೀನಲ್ಲ ಅವರೇ ಹೊರಗಡೆ ಹಾಕಿದ್ಮೇಲೆ ಏನು ಬೇಕಾದ್ರೆ ಮೇಲೆ ಹೇಳ್ಬೋದು ಇಲ್ಲಿದ್ದ ಪಲ್ಯಲ್ಲ ಹೇಳ್ಬೋದು ಈಗ ನಾನು ಅವ್ರ ಮೇಲೆ ಏನು ಬೇಕಾದ್ರೆ ಹೇಳ್ಬೋದು ನಿಮ್ಗೆ ಅದು ಗೊತ್ತಿಲ್ಲ ನನಗೆ ಗೊತ್ತಿಲ್ಲ

ಕೆಲಸ ಸಿಕ್ಕಿದ್ರೆ ನಿಮಗೆ ಸಪ್ರೇಟ್ ರೂಮ್ ರೂಮ್ಗೇನೆಲ್ಲ ಕೊಡ್ತಾರೆ ಅನ್ಸುತ್ತೆ ಇಲ್ಲ ಅಣ್ಣ ನಮ್ಮ ಡ್ರೈವ್ ಸ್ಕೂಲಲ್ಲಿ ಡ್ರೈವರ್ಗಳಿಗೆಲ್ಲ ರೂಮ್ ಇದೆಯೋಣ ಆಯಿತಣ ಒಳ್ಳೇದಾಗ್ಲಿ ಆ ಸ್ನೇಹಿತರೆ ಇವ್ರನ್ನ ಕಳಿಸ್ಕೊಡ್ತಾ ಇದ್ದೀನಿ ಸೊ ಇಷ್ಟು ಕ್ವಶನ್ಸ್ ಆಗ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ತಾಳೆ ನನ್ನ ತಲೆಗೆ ಎಷ್ಟೋ ಇವ್ರ ವಿಚಾರದಲ್ಲಿ ಟೆನ್ಷನ್ ಆಗಿರುತ್ತೆ ಅಂತ ಯೋಚನೆ ಮಾಡಿ ಸಾಕು ಒಳ್ಳೇದಾಗೆ ಅಂತ ಜೆ ಇನ್ ಜೈಕಂಠ ಮಾತೆ ಚಿನೇಶ್ವರ ಒಳ್ಳೇದು ಮಾಡಲಿ ಯಾರೂ ಇಲ್ಲವಷ್ಟೇ ನಾವು ಇದೀವಿ ಅಂತ ಹೇಳೋದು ನಿಮಗೆಲ್ಲ ಇದಾರೆ ಕಳಿಸ್ಕೊಡ್ತಾ ಇದ್ದೀನಿ ಥ್ಯಾಂಕ್ ಯು